ಇತಿಹಾಸ ಪ್ರಸಿದ್ಧ ಶ್ರೀ ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನದಲ್ಲಿ ದೀಪಾವಳಿಯ ಪ್ರಯುಕ್ತ ತುಪ್ಪದ ದೀಪೋತ್ಸವ ನಡೆಯುತ್ತಿದೆ. ಎರಡನೆಯ ದಿನದಂದು ನಡೆದ ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ರಮಾನಾಥ್ ರೈ, ಸತ್ಯಜಿತ್ ಸುರತ್ಕಲ್, ಸಂತೋಷ್ ಪೊಳಲಿ, ವಿಜೇಶ್ ನಾಯಕ್, ಮಾಧವ ನಾಯಕ್, ಚಂದ್ರಾವತಿ ಸೇಸಪ್ಪ ಕೋಟ್ಯಾನ್, ಪಚ್ಚಿನಡ್ಕ, ವಿಜಯ ಗುರೂಜಿ ಮಾದುಕೋಡಿ ಮತ್ತಿತರರು ಉಪಸ್ಥಿತರಿದ್ದರು.
ಒಂಜಿ ಧಾರ್ಮಿಕ ಕಾರ್ಯಕ್ರಮಡು ಈ ಪೊರ್ತುಗು ಎಂಕಲ್ ಮಾತ ಪುರಲ್ದ ಅಪ್ಪೆನ ಉಲ್ಲಾಲ್ದಿನ ಜಾಗಡ್ ಎಂಕ್ಲು ಉಲ್ಲ. ಮುಲ್ಪದ ಜವನೆರು ಪುರಲ್ದ ಅಪ್ಪೆನ ಮೋಕೆದ ಬೊಳ್ಳಿಲು ಪನ್ಪುನಂಚಿನ ಒಂಜಿ ಸಂಘಟನೆ ಸಾಮಾಜಿಕವಾದ ಐತ ಒಟ್ಟಿಗೆ ಧಾರ್ಮಿಕ ವಿಧಿ ವಿಧಾನವನ್ನು ಮಲ್ತೊಂದು ಈ ಒಂಜಿ ಪೊರ್ಲಕಂಠದ ಕಾರ್ಯಕ್ರಮನು ವರ್ಷಂ ಪ್ರತಿ ಮಲ್ತೊಂದುಲ್ಲೆರ್. ಈ ಸರ್ತಿ ಕರ್ಸೆ ಅಡ್ಡು ಸಂದರ್ಭ ಯಾನ್ ಈ ಕಾರ್ಯಕ್ರಮ ಬೈದೆ. ಈ ಸರ್ತಿಲ ಈ ಕಾರ್ಯಕ್ರಮಕ್ಕೂ ಯಾನ್ ಬೈದೆ. ಬಹುಶಃ ತುಳುನಾಡು ಈ ಪರ್ಬ ವಿಶಿಷ್ಟ ರೀತಿಯಲ್ಲಿ ನಮ್ಮ ಆಚರಣೆ ಮಲ್ತೊಂದುಲ್ಲ.
ಕಳೆದ 6 ವರ್ಷಗಳಿಂದ ನಿರಂತರವಾಗಿ ಪುರಲ್ದಪ್ಪನ ಮೋಕೆದ ಬೊಲ್ಲಿಲು ಪೊಳಲಿ ಟೈಗರ್ಸ್ ಇವರ ವತಿಯಿಂದ ದೀಪಾವಳಿಯ ಸಂದರ್ಭದಲ್ಲಿ 3 ದಿನಗಳ ಕಾಲ ತಾಯಿ ರಾಜರಾಜೇಶ್ವರಿಗೆ ತುಪ್ಪದ ದೀಪದ ಸೇವೆಯ ಒಂದು ಸಮರ್ಪಣೆ ಬಹಳ ಅಚ್ಚುಕಟ್ಟಾಗಿ ಬಹಳ ವಿಜೃಂಭಣೆಯಿಂದ ನಿರಂತರವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಬಹುಶಃ ಅದರ ಪ್ರತಿಫಲವೇ ಆಗಿರಬಹುದು. ನಿರಂತರವಾಗಿ mangalore ಇನಲ್ಲಿ ನಡೆಯುತ್ತಿರುವಂತಹ ಆ ಒಂದು ಹುಲಿ ವೇಷದ ಸ್ಪರ್ಧೆಯಲ್ಲಿ ಕೂಡ ಬಹುಮಾನಗಳನ್ನು ತಾಯಿಯ ಕೃಪೆಯಿಂದ ಏನು ಪಡೀತಾ ಬರ್ತಾ ಇದ್ದಾರೆ. ಅದರ ಅಂಗವಾಗಿ ಸಲ್ಲಿಸುವಂತಹ ಈ ಒಂದು ಸೇವೆಯನ್ನು ಕೂಡ ತಾಯಿ ಸಂತೋಷದಿಂದ ಸ್ವೀಕರಿಸಿಕೊಂಡು ದೀಪಾವಳಿಯ ಈ ಶುಭ ಸಂದರ್ಭದಲ್ಲಿ ಹೇಗೆ ದೇವರಿಗೆ ತುಪ್ಪದ ದೀಪ ಹಚ್ಚಿ ಈ ಒಂದು ಇಡೀ ಕ್ಷೇತ್ರವನ್ನು ಬೆಳಗುವಂತಹ ಒಂದು ವ್ಯವಸ್ಥೆಯನ್ನು ಮಾಡ್ತಾರೋ, ಅದೇ ರೀತಿ ಪುರಲ್ದಪ್ಪನ ಮೋಕೆದ ಬೊಲ್ಲಿಲು ಈ ತಂಡದ ಎಲ್ಲ ಸದಸ್ಯರಿಗೆ, ಇದಕ್ಕೆ ಸಹಕರಿಸಿದ ಎಲ್ಲರದ್ದು ಕೂಡ ಜೀವನದಲ್ಲಿ ಕೂಡ ತಾಯಿ ಅದೇ ರೀತಿ ಬೆಳಕನ್ನು ಕರುಣಿಸಲಿ.